ಪವಾಡ ಪುರುಷ ಜಗದ್ಗುರು ಶ್ರೀ ನಾಗಲಿಂಗ ಅಜ್ಜನ 143ನೇ ಆರಾಧನಾ ಮಹೋತ್ಸವ ಜುಲೈ 10 ರಿಂದ. ಧಾರವಾಡ ಜಿಲ್ಲೆ ನವಲಗುಂದ ಪಟ್ಟಣದ ಜಗದ್ಗುರು ಶ್ರೀ ಅಜಾತ ನಾಗಲಿಂಗ ಸ್ವಾಮಿ ಸುಕ್ಷೇತ್ರವಾದ ಹಲವಾರು ಲೀಲೆ ಪವಾಡಗಳಿಂದ ಭಕ್ತರ ಮನದಲ್ಲಿ ಶಾಶ್ವತವಾಗಿ ಉಳಿದುಕೊಂಡಿದ್ದಾರೆ. ಇದೊಂದು ಹಿಂದೂಗಳ ಮಠವಾದರೂ ಇಲ್ಲಿ ಶ್ರೀ ಅಜಾತ ನಾಗಲಿಂಗ ಸ್ವಾಮಿ ಗದ್ದುಗೆ, ಮೌನೇಶ್ವರ ಗದ್ದುಗೆ, ಕ್ರೈಸ್ತರ ಧರ್ಮಗ್ರಂಥ ಬೈಬಲ್ ಹಾಗೂ ಮುಸ್ಲಿಂ ಪಂಜಾಗಳು ದಿನನಿತ್ಯ ಪೂಜಿಸಲ್ಪಡುತ್ತವೆ. ಈ ಮೂಲಕ ಇದೊಂದು ಭಾವೈಕ್ಯತೆ ಕೇಂದ್ರವಾಗಿದೆ. ಶ್ರೀ ನಾಗಲಿಂಗ ಅಜ್ಜನ ಪವಾಡಗಳು. ಶ್ರೀ ಅಜಾತ ನಾಗಲಿಂಗ ಮಹಾಸ್ವಾಮಿಗಳು ಪಟ್ಟಣದ ಭೀಮವ್ವನ ಭಕ್ತಿಯನ್ನ ಪರೀಕ್ಷಿಸಲು ಭೀಮವ್ವನಿಗೆ ಬೆತ್ತಲೆಯಾಗಿ ಪೇಟೆಗೆ ಹೋಗಿ ಹಣ್ಣು ಹಂಪಲ ತರಲು ಆಜ್ಞಾಪಿಸುತ್ತಾರೆ. ಪರಮಭಕ್ತಿಯಾಗಿದ್ದ ಭೀಮವ್ವ ನಾಗಲಿಂಗ ಸ್ವಾಮಿಗಳ ಹೇಳಿದಂತೆ ಪೇಟೆಗೆ ಬೆತ್ತಲೆಯಾಗಿಯೇ ಹೋಗುತ್ತಾಳೆ. ಆದರೆ ನೋಡುವವರ ಕಣ್ಣಿಗೆ ಮಾತ್ರ ಆಕೆ ಜರದಾರಿ ಪೀತಾಂಬರ ಧರಿಸಿದಂತೆ ಕಂಡು ಅದೊಂದು ಪವಾಡವಾಗಿ ಭಕ್ತರು ಆಶ್ಚರ್ಯಚಕಿತರಾಗುತ್ತಾರೆ. ಇನ್ನು ಬ್ರಿಟಿಷರ ಬೈಬಲ್ ಪ್ರಚಾರ ಮಾಡಲು ಗ್ರಾಮ ದೇವತೆ ಪೂಜಾರಿ ಮುಷ್ಟಿಗಿರಿ ಕಾಳಪ್ಪನಿಗೆ ನೀಡಿದ್ದರು. ಅಜ್ಜನವರು ಪೂಜಾರಿಯಿಂದ ಬೈಬಲನ್ನು ತರಿಸಿ ಅದಕ್ಕೆ ಕಬ್ಬಿಣದ ಹಾರಿಯಿಂದ ರಂಧ್ರ ಹಾಕಿದ್ರು. ರಂಧ್ರ ಮುಚ್ಚಿದಾಗ ಮತ್ತೆ ಅವತರಿಸುತ್ತೇನೆಂದು ಹೇಳಿದ್ದರು. ಇನ್ನು ನಾಗಲಿಂಗ ಅಜ್ಜ ಹಾಗೂ ಶಿಶುನಾಳ ಶರೀಫರು ಗ್ರಾಮದೇವತೆಗಳ ಕಟ್ಟಿಗೆಯ ಮೂರ್ತಿಗಳನ್ನು ಸುಟ್ಟು ತಮ್ಮ ಚಳಿ ಕಾಯಿಸಿಕೊಂಡು ಪೂಜಾರಿ ಅದನ್ನು ನೋಡಿ ಪಂಚಾಯಿತಿ ಸೇರಿಸಿದಾಗ ಗರ್ಭಗುಡಿಯಲ್ಲಿ ಯಥಾವತ್ತಾಗಿ ದೇವತೆಗಳ ಮೂರ್ತಿಗಳು ಇದ್ದವು. ಹೊಸಳ್ಳಿಯ ಬೂದಿ ಸ್ವಾಮಿಗಳು, ಗರಗದ ಮಡಿವಾಳ ಅಜ್ಜನವರು, ಹುಬ್ಬಳ್ಳಿಯ ಸಿದ್ಧಾರೂಢರು, ಶಿಶುನಾಳ ಶರೀಫ ಸಾಹೇಬರು ಸೇರಿ ಮೊದಲಾದ ಶರಣರು ಹಾಗೂ ಸಂತ ಮಹಾಪುರುಷರ ಜೊತೆಗೂಡಿ ಸಾಕಷ್ಟು ಪವಾಡಗಳನ್ನು ನಾಗಲಿಂಗ ಸ್ವಾಮಿ ಮಾಡಿದ್ದು ಇತಿಹಾಸದಲ್ಲಿ ಕೇಳಿಬರುತ್ತವೆ. ಇಂಥ ಹಲವಾರು ಲೀಲೆಗಳನ್ನು ಮಾಡಿದ ಶ್ರೀ ನಾಗಲಿಂಗ ಅಜ್ಜನವರು 1881ರಲ್ಲಿ ಜೀವಂತ ಸಮಾಧಿ ಹೊಂದುತ್ತಾರೆ.
ಧರ್ಮ, ಸಂಸ್ಕೃತಿ, ಕಲೆಗಳನ್ನು ಒಳಗೊಂಡ ಶ್ರೀ ನಾಗಲಿಂಗ ಅಜ್ಜನ ಕ್ಷೇತ್ರವಾಗಿ ರಾಜ್ಯದ ಗಮನವನ್ನ ನವಲಗುಂದ ಸೆಳೆಯುತ್ತಿದೆ. ಅಂತ ಮಹಾಮಹಿಮನ ಆರಾಧನಾ ಮಹೋತ್ಸವಕ್ಕೆ ಲಕ್ಷಾಂತರ ಜನ ಆಗಮಿಸುತ್ತಾರೆ. ಇಲ್ಲಿ ಭಕ್ತಿ ಶ್ರದ್ಧೆಗಳ ಸಮ್ಮೇಳನವಾಗಲಿದೆ. ಇನ್ನು ಪ್ರತಿ ವರ್ಷದಂತೆ ಈ ವರ್ಷ ಜುಲೈ 10ರಂದು 143ನೇ ಆರಾಧನಾ ಮಹೋತ್ಸವ ಮತ್ತು ಮಜಾರ್ ಪೂಜೆ ನೆರವೇರಲಿದೆ. ಜುಲೈ 11ರಂದು ಪಲ್ಲಕ್ಕಿ ಹಾಗೂ ಮೇನಿ ಮಹೋತ್ಸವ ವಿಜೃಂಭಣೆಯಿಂದ ಜರುಗಲಿದೆ. JSK Kannada news, Navalgund.